ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಯಾವ ವಿಷಯದ ಬಗ್ಗೆ ನಾನು ಮಾತಾಡ್ತೀನಪ್ಪ ಅಂತ ಹೇಳಿದರೆ, ಸೊ ಮೊದಲನೇದಾಗಿ ನಾನು ಹೇಳ್ಬಿಡ್ತೀನಿ, ಇವತ್ತು ನಾನೊಂದು ಕನ್ಫ್ಯೂಸಲ್ಲಿದ್ದೀನಿ. ಸೊ ನಿಮ್ಮಿಂದ ನನಗೆ ಉತ್ತರ ಬೇಕು, ಯಾವುದು ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ನಾನು ಯೂಟ್ಯೂಬ್ಗೆ ಹೊಸದಾಗಿ ಖಾಲಿ ಇಟ್ಟಿದ್ದೀನಿ. ಸೊ ಹೊಸದಾಗಿ ಎಂಟ್ರಿ ಕೊಟ್ಟಿದ್ದೀನಿ. ಬಟ್ ಏನಪ್ಪ, ನನ್ನಲ್ಲಿರೋ ಕನ್ಫ್ಯೂಸ್ನ ಸ್ವಲ್ಪ ನಿಮ್ಮ ಹತ್ರ ಹೇಳ್ಕೊತೀನಿ, ಅದಕ್ಕೆ ಕ್ಲಾರಿಟಿ ಬೇಕು. ಸೊ ನಿಮ್ಮಿಂದ ಸಹಕಾರ ದಯವಿಟ್ಟು ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ನನಗೆ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ. ಅಂದರೆ ಸೊ ಟಾಪಿಕ್ ಇಷ್ಟೇ, ನಾನು ಯೂಟ್ಯೂಬ್ಗೆ ಹೊಸ್ದಾಗಿ ಬಂದಿರೋದ್ರಿಂದ ಸೊ ಕೆಲವೊಂದು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೀನಲ್ಲ, ಒಂದು ಯೂಟ್ಯೂಬ್ ಚಾನಲಲ್ಲಿ ಮಿಕ್ಸ್ ಕಂಟೆಂಟ್ ಮಾಡಬಾರ್ದು. ಮಿಕ್ಸ್ ಕಂಟೆಂಟ್ ಮಾಡಿದರೆ ವ್ಯೂಸ್ ಬರಲ್ಲ, ಸೊ ಲೈಕ್ಸ್ ಬರಲ್ಲ, ಚಾನಲ್ ಮಾನಿಟೈಸೇಷನ್ ಆಗಲ್ಲ, ನೋಡೋ ಆಡಿಯನ್ಸ್ಗೆ ಯಾವುದು ನೋಡಬೇಕು ಏನು ಅಂತ ಗೊತ್ತಾಗಲ್ಲ. ಒಂದು ಸತಿ ಕುಕ್ಕಿಂಗ್ ವೀಡಿಯೋ ಹಾಕ್ತೀರಾ, ಇನ್ನೊಂದು ಸತಿ ಇನ್ನೇನೋ ಹೆಲ್ತ್ ಟಿಪ್ ಟಿಪ್ಸ್ ಹಾಕ್ತೀರಾ, ಇನ್ನೊಂದು ಸತಿ ಇನ್ನೇನೋ ವೀಡಿಯೋ ಹಾಕ್ತಾರೆ. ಸೊ ಅದು ಯಾವುದು ಕ್ಲಿಕ್ ಆಗಲ್ಲ. ಸೊ ಒಂದು ಚಾನಲಲ್ಲಿ ನಾವು ಓಪನ್ ಮಾಡಿದ್ವಿ ಅಂತ ಹೇಳಿದರೆ ಸೊ ಒಂದೇ ವಿಚಾರದ ಬಗ್ಗೆ ಹೇಳಬೇಕು ಅಂತ. ಸೊ ಕೆಲವೊಂದು ವೀಡಿಯೋದಲ್ಲಿ ನೋಡಿದೆ, ಅದು ನಿಜನೋ ಸುಳ್ಳೋ ನನಗೂ ಗೊತ್ತಿಲ್ಲ, ಬಟ್ ಎಷ್ಟು ನಿಜನೋ ಎಷ್ಟು ಸತ್ಯನೋ ಗೊತ್ತಿಲ್ಲ. ನನಗಿರೋ ಕನ್ಫ್ಯೂಸ್ ನಿಜನೇ ಇರ್ಬೋದು. ಸೊ ಯಾಕೆಂದರೆ ಅದನ್ನೆಲ್ಲ ಎಕ್ಸ್ ಎಕ್ಸ್ಪೀರಿಯನ್ಸು ಪರ್ಸನ್ಸೇ ಯೋ ಹೇಳಿರೋದು. ಸೊ ಹಂಗಾಗಿ ನನಗಿರಲ್ಲ ಕನ್ಫ್ಯೂಸ್ ಏನಪ್ಪ ಅಂದರೆ, ನಾನು ಹೊಸ್ದಾಗಿ ಬಂದಿರೋದ್ರಿಂದ ಅಷ್ಟಾಗಿ ನನಗೆ ಇನ್ನೊಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು, ಅಲ್ಲಿ ನನ್ನ ಅಕೌಂಟೆಲ್ಲ ಆ್ಯಡ್ ಮಾಡಬೇಕು, ಅಲ್ಲಿ ಬೇರೆ ವೀಡಿಯೋ ಹಾಕಬೇಕು, ಇಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಸೊ ಇಲ್ಲಿ ಬೇರೆ ವೀಡಿಯೋ ಹಾಕಬೇಕು, ಅಲ್ಲಿಗೆ ಬೇರೆ ವೀಡಿಯೋ ಹಾಕಬೇಕು, ಅವು ಯಾವುದೂ ನನಗೆ ಗೊತ್ತಿಲ್ಲ. ಯಾಕೆಂದರೆ ಫಸ್ಟ್ ಆಫ್ ಆಲ್ ನನಗೆ ಹೊಸ್ದಾಗಿ ಬಂದಿರೋದ್ರಿಂದ ಎಡಿಟಿಂಗು ಸಹ ನನಗೆ ನೀಟಾಗಿ ಬರಲ್ಲ. ಸೊ ಕ್ಲಾರಿಟಿ ಇದೇನೋ ಇಲ್ಲೋ, ಇಷ್ಟು ದಿನ ಕೆಲವೊಂದು ಸಲ ಒಂದು ಮಂತಿಂದ ಮಾಡ್ತಿದ್ದೀನಲ್ಲ ವೀಡಿಯೋ, ಅದರಲ್ಲಿ ಕೆಲ ನೋಡ್ತಿದ್ದೀರ ಲೈಕ್ಸು ಬರ್ತಿದ್ವಿ, ವ್ಯೂಸು ಬರ್ತಿದೆ. ಸೊ ನನ್ನ ವೀಡಿಯೋ ಕ್ವಾಲಿಟಿಗೆ ತಕ್ಕಂಗೆ ವ್ಯೂಸ್ ಬರ್ತಿದೆ ನನಗೆ. ಯಾಕೆಂದರೆ ವ್ಯೂಸ್ ಬರ್ತಿಲ್ಲ ಅಂತೆಲ್ಲ, ಕಡಿಮೆ ಬರ್ತಿದೆ, ಯಾಕೆಂದರೆ ನನ್ನ ವೀಡಿಯೋದಲ್ಲಿ ಆ ಕ್ವಾಲಿಟಿ ಇಲ್ಲ. ಸೊ ಆ ವೀಡಿಯೋಗೆ ತಕ್ಕಂಗೆ ಬರ್ತಾಯಿದೆ. ಬಟ್ ಸಬ್ಸ್ಕ್ರೈಬರ್ ಚೆನ್ನಾಗಿ ಆಗ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಏನಾಗ್ತಿದೆ ಅಂದರೆ, ನನಗೆ ಒಂದು ಸತಿ ಈಗ ಸ್ಯಾರಿ ಕುಚ್ಚಿಂಗ್ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ಅಂತ ಸೊ ನನ್ನ ಯೂಟ್ಯೂಬರ್ಸ್ ಸಬ್ಸ್ಕ್ರೈಬರ್ಸ್ಗೆಲ್ಲ ಹೇಳಿದ್ದೆ. ಸೊ ಆವಾಗ ಒಂದೆರಡು ವೀಡಿಯೋನ ಹಾಕಿದೆ. ಆಮೇಲೆ ಏನಾಯಿತು, ಒಂದು ಸರಿ ಹಾಗೆ ನಾನು ಕುಕ್ಕಿಂಗ್ ಮಾಡಬೇಕು, ಚಾನಲ್ ಓಪನ್ ಮಾಡಬೇಕು, ಯೂಟ್ಯೂಬಿಗೆ ಮಾಡಬೇಕು ಅಂತ ನಾನು ಕುಕ್ಕಿಂಗ್ ಮಾಡಲ್ಲ. ಸೊ ಕುಕ್ಕಿಂಗ್ ಮಾಡೋ ಟೈಮಲ್ಲಿ ಸೊ ನನಗೆ ಇದನ್ನು ಯೂಟ್ಯೂಬಿಗೆ ಹಾಕ್ಬೋದಲ್ಲ, ಇದಕ್ಕೂ ತೋರಿಸ್ಬೋದಲ್ಲ, ಯೂಟ್ಯೂಬ್ ಸಬ್ಸ್ಕ್ರೈಬರಿಗೆ ನನ್ನಿಂದ ಇದು ಮಾಹಿತಿ ಹೇಳ್ಬೋದಲ್ಲ ಅಂತ ಹೇಳ್ಬಿಟ್ಟು ಆ ಕುಕ್ಕಿಂಗ್ ವೀಡಿಯೋನೂ ಹಾಕಿದ್ದೀನಿ. ಸೊ ಕುಚ್ ವೀಡಿಯೋ ಹಾಕಿದ್ದೀನಿ. ಕೆಲವೊಂದು ಏನೋ ಒಂದು ವಿಚಾರದ ಬಗ್ಗೆ ಡಿಸ್ಕಸ್ ವಿಚಾರ ಏನೋ ಹೇಳ್ಕೋಬೇಕು, ಶೇರಿಂಗ್ ಮಾಡ್ಕೋಬೇಕು ಅನಿಸ್ತು ಒಂದಿನ, ಸೊ ಅದನ್ನು ಹಾಕಿದ್ದೀನಿ. ಸೊ ಅದೆಲ್ಲ ಮಿಕ್ಸ್ ಆಗಿದೆ. ಬಟ್ ನಂಗೆ ಏನು ಕನ್ಫ್ಯೂಸನ್, ಹಾಕ್ಬೋದಾ ಹಾಕ್ಬಾರ್ದಾ, ನೀವೆಲ್ಲ ನೋಡ್ತಿದ್ದೀರಲ್ಲ, ಸಬ್ಸ್ಕ್ರೈಬರ್ ಆಗ್ತಿದ್ದೀರಿಲ್ಲ ಅಂತ ನಾನು ಯಾವ ಥರ ಕಂಟೆಂಟ್ ಬಗ್ಗೆ ಮಾಡಲಿ ಅಂತೇಳಿ ದಯವಿಟ್ಟು ನಿಮ್ಮಿಂದ ಒಂದು ಆನ್ಸರ್ ಬೇಕು. ಸೊ ನೀವು ಯಾವ ಥರ ವೀಡಿಯೋ ಮಾಡಿ ಅಂದರೆ, ಬೈ ಫಾರ್ ಎಕ್ಸಾಂಪಲ್ ಎಲ್ತ್ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿದರೆ, ಸೊ ಅದು ಇನ್ನು ಕುಚ್ಚು, ಸ್ಯಾರಿ ಕುಚ್ಚು ನಾನು ಕಲ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಅದ್ರ ಬಗ್ಗೆ ಮಾಹಿತಿ ಬೇಕು, ಅದನ್ನು ಯಾವ ಥರ ಸ್ಟೆಪ್ ಬೈ ಸ್ಟೆಪ್ ತೋರಿಸಿ ಅಂತ ಆ ಥರ ವೀಡಿಯೋ ಬೇಕು ಅಂದ್ರೆ ಸೊ ಅದನ್ನು ಮಾಡ್ತೀನಿ ಜಾಸ್ತಿ. ಇಲ್ಲ ಕುಕ್ಕಿಂಗ್ ಮಾಡಾಕಿದ್ದೀನಿ ಕೆಲವೊಂದು ವೀಡಿಯೋಸು, ಸೊ ಕುಕ್ಕಿಂಗೇ ಮಾಡಿ ಅಂತ ಹೇಳಿದರೆ ಅವನ್ನ ಹಾಕ್ತೀನಿ. ಸೊ ಬೇರೆ ಬೇರೆ ಮಾಡೋಕ್ಕೆ ನನಗೆ ನಿಜವಾಗ್ಲೂ ಕ್ರಿಯೇಟ್ ಮಾಡೋದು ಗೊತ್ತಾಗ್ತಿಲ್ಲ. ಸೊ ಮಾಡಲ್ಲ ಅಂತಲ್ಲ, ಸ್ವಲ್ಪ ದಿನ ಹೋದ್ಮೇಲೆ ಮಾಡಬೇಕು, ಅದನ್ನು ಡಿವೈಡ್ ಮಾಡ್ಕೊಂಡು ಆ ಚಾನಲ್ಸ್ ಬೇರೆ ಈ ಚಾನಲ್ಸ್ ಬೇರೆ ಮಾಡಬೇಕು ಅಂತ. ಸೊ ನಂಗೆ ಇನ್ನೊಂದು ಭಯ ಏನಪ್ಪ ಅಂತ ಹೇಳಿದ್ರೆ, ಈ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, ಸೊ ಇಲ್ಲಿ ಸಬ್ಸ್ಕ್ರೈಬರ್ ಆಗ್ತಿದ್ದಾರೆ. ಸೊ ನಾನು ಸ್ಟಾರ್ಟಿಂಗ್ ಒಂದು month back one thirty six thirty four ಏನೋ ಅಷ್ಟೇ ಇದ್ದಿದ್ದು. ಸೊ ಒಂದು ಮಂತಲ್ಲಿ ಎಷ್ಟಾಗಿದೆ ಅಂದರೆ ತುಂಬ ಖುಷಿ ವಿಚಾರನೂ ಹೌದು. ಒಂದು ಮಂತಲ್ಲಿ ನನಗೆ ಟೋಟಲಿ ಒನ್ ಸಿಕ್ಸ್ಟಿ ತ್ರೀ ಏನೋ ಆಗಿದ್ದಾರೆ ಅಟ್ ಅ ಪ್ರೆಸೆಂಟಿಂಗ್ಗೆ. ತುಂಬ ಖುಷಿ ಆಯಿತು ನಂಗೆ ಈ ಥರ ಬೇಗ ಆಗೋದು. ಈಗ ನಂಗೆ ಇನ್ನೊಂದು ಭಯ ಏನಪ್ಪ ಅಂದರೆ, ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಅಲ್ಲಿ ಕುಕ್ಕಿಂಗ್ ಬೇರೆ, ಇಲ್ಲ ಸ್ಯಾರಿ ಕುಚ್ಚಿನ ಬೇರೆ, ಬೇರೆ ಇನ್ನೊಂದು ಎಲ್ತ್ ಟಿಪ್ಸ್ ಬೇರೆ, ನಾನು ಬೇರೆ ಬೇರೆ ಚಾನಲ್ ಮಾಡ್ಕೊತ ಹೋದರೆ ಸೊ ನನ್ನ ಸಬ್ಸ್ಕ್ರೈಬರ್ ಎಲ್ಲಿ ಮಿಸ್ ಆಗಿಬಿಡ್ತಾರೋ. ಏಕೆಂದರೆ ನಾನು ಒಂದು ಒಳ್ಳೆಯ ಉದ್ದೇಶ, ಒಂದು ಪ್ರಾಬ್ಲಮ್ ಇಟ್ಕೊಂಡು ಏನೋ ಒಂದು ಅಚೀವ್ ಮಾಡೋಣ, ಎಲ್ಲರೂ ಮಾಡ್ತಿದ್ದಾರೆ, ಧೈರ್ಯ ಮೇಲೆ ಒಂದು ಮುನ್ನುಗ್ಗಿದ್ದೀನಿ. ಯಾಕೆಂದರೆ ಧೈರ್ಯ ಅನ್ನೋಕ್ಕಿಂತ ಅವ್ರೇನಂತಾರೆ ಇವ್ರೇನಂತ ಅಂತ ಅಂತಿದ್ದಾರೆ, ಇಲ್ಲ ಅಂತಲ್ಲ, ಅದನ್ನು ಸಹ ನನ್ನ ತಲೆಗೆ ಹಾಕ್ಕಂಡ್ಲೆ ನಂದೇನೋ ಒಂದು ಇಂಟೆನ್ಷನ್, ಒಂದು ಗೋಲ್ ಇಟ್ಕೊಂಡಿದ್ದೀನಿ. ಸೊ ಅದರಿಂದ ನಾನು ಸಕ್ಸಸ್ ಆಗಬೇಕು ಅಂತ ಯೂಟ್ಯೂಬ್ ಜರ್ನಿಗೆ ಕಾಲಿಟ್ಟಿದ್ದೀನಿ. ಸೊ ಏನಾಗುತ್ತೋ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಕೇಳ್ತಿದ್ದೀನಿ ಯಾವ ಥರ ಕಂಟೆಂಟ್ ಬಗ್ಗೆ ನನ್ನ ಚಾನಲಲ್ಲಿ ಜಾಸ್ತಿ ವೀಡಿಯೋ ಮಾಡಬೇಕು. ಇನ್ನೂ ನನ್ನ ಮಾತಿನ ಶೈಲಿ ಅಂತೂ ಅಷ್ಟು ಪರ್ಫೆಕ್ಟಾಗಿಲ್ಲ ನಾನು ಹೇಳ್ತೀನಿ. ಯಾಕೆ ಅಂದರೆ ಈಗ ಯೂಟ್ಯೂಬರ್ ಕೆಲವೊಂದು ಯೂಟ್ಯೂಬಲ್ಲಿ ನೋಡ್ತಿರ್ತೀನಲ್ಲ, ಅವ್ರ ಲ್ಯಾಂಗ್ವೇಜ್ ಎಷ್ಟು ಸ್ಟೈಲಿಶಾಗಿ, ಎಷ್ಟು ನೀಟು, ಎಷ್ಟು ಪರ್ಫೆಕ್ಟಾಗಿ ಇರುತ್ತೆ. ಸೊ ನನ್ನ ಲ್ಯಾಂಗ್ವೇಜ್ ಅಷ್ಟು ಈಗ ನಾನು ಹೆಂಗೆ ನಾರ್ಮಲಾಗಿ ಮಾತಾಡ್ತೀನೋ ಸೊ ಅದನ್ನೇ ಮಾಡಾಕ್ತಿದ್ದೀನಿ. ಇನ್ನು ಲ್ಯಾಂಗ್ವೇಜಲ್ಲಿ ಏನಾದ್ರು ಮಿಸ್ಟೇಕ್ ಇದ್ದರೆ, ಯಾವ ಥರ ಮಾತಾಡಬೇಕು ಅಂತ ಇದ್ದರೆ ಸೊ ಅದನ್ನು ಹೇಳಿ, ಯಾವ ಥರ ವೀಡಿಯೋ ಬೇಕು ಅಂತ ಹೇಳಿ, ಜಸ್ಟ್ ಮಿಸ್ಟೇಕ್ ನಾನು ಏನು ತಪ್ಪು ಮಾಡ್ತಾಯಿದ್ರೂ ಅದನ್ನು ದಯವಿಟ್ಟು ಹೇಳಿ. ಸೊ ಇಷ್ಟೇ ಟಾಪಿಕ್ಕು, ನಾನು ಯಾವ ಥರ ವೀಡಿಯೋ ಮಾಡಲಿ, ಸೊ ನಿಮ್ಮಿಂದ ಒಂದು ನನಗೆ ಉತ್ತರ ಕಾಯ್ತಾ ಇದ್ದೀನಿ. ಸೊ ನೀವೆಲ್ಲರೂ ಆನ್ಸರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ we ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಓಕೆ, ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇನ್ನೂ ಹೆಚ್ಚಿನ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ನನಗೂ ಒಂದು ಸ್ವಲ್ಪ ಇಂಪ್ರೆಷನ್ ಬರುತ್ತೆ. ಇಲ್ಲಾಂದರೆ ನೀವು ಸೈಲೆಂಟಾಗಿ ಇದ್ಬಿಟ್ಟು ಏ ಏನೋ ಎಲ್ಲರ ಥರ ಮಾಡ್ಕೊತಾರೆ ಹೋಗ್ತಾರೆ ಅಂತ ಏನಾದರೂ ದಯವಿಟ್ಟು ತಿಳ್ಕೊಬೇಡಿ. ಏಕೆಂದರೆ ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿದರೆ ನಿಮ್ಮಿಂದ ನಮಗೂ ಏನಾದರೂ ಸ್ವಲ್ಪ ಲೈಫಲ್ಲಿ ಏನೋ ಅಚೀವ್ ಮಾಡೋಕ್ಕೆ ಸಹಾಯ ಆಗ್ಬೋದು ಅಂತ ಅಷ್ಟೇ. ಓಕೆ, thank you friends. ಇನ್ನೂ ಹೆಚ್ಚಿನ ವಿಷಯ ಆಗಲಿ, ಮಾಹಿತಿ ಆಗಲಿ, ನಿಮ್ಮ ಆನ್ಸರಿಗೆ ನಾನು ಕಾಯ್ತಾ ಇರ್ತೀನಿ. So thank you so much, bye, take care.